ತುಲಾರಾಶಿಯವರೇ, ಆತ್ಮವೇ ನಿಮ್ಮನ್ನು ಇಲ್ಲಿಗೆ ಕರೆತಂದಿದೆ. ಇದು ನೀವು ತೀರ್ಮಾನಿಸಿ ಕೇಳುತ್ತಿರುವ ಮಾತುಗಳಲ್ಲ. ವಿಧಿಯೇ ನಿಮ್ಮ ಮುಂದೆ ನಿಂತು ನಿಮ್ಮ ಹೃದಯದ ಬಾಗಿಲು ತಟ್ಟುತ್ತಿರುವ ಕ್ಷಣ ಇದು. ಜನವರಿ ಮತ್ತು ಫೆಬ್ರವರಿ ನಡುವಿನ ಈ ಅವಧಿ ಸಾಮಾನ್ಯ ಕಾಲವಲ್ಲ. ಇದು ದಿನಗಳ ಬದಲಾವಣೆಯಲ್ಲ, ಇದು ದಿಕ್ಕಿನ ಬದಲಾವಣೆ. ನಿಮ್ಮ ಜೀವನದ ತೂಕ ಸಮತೋಲನ ಕಳೆದುಕೊಂಡಂತೆ ಅನಿಸಿದ ಸಮಯದ ನಂತರ ವಿಧಿಯೇ ತಕ್ಕ ಮಟ್ಟಿಗೆ ತೂಕವನ್ನು ಸರಿಪಡಿಸಲು ಆರಂಭಿಸಿರುವ ಕಾಲ ಇದು. ಈ ಧ್ವನಿಯನ್ನು ಕೇಳುವಾಗ ಮನಸ್ಸು ಬೇರೆಡೆ ಓಡದಂತೆ ಹೃದಯವನ್ನು ಮೃದುವಾಗಿ ತೆರೆದಿಟ್ಟುಕೊಳ್ಳಿ. ಏಕೆಂದರೆ ಈ ಸಮಯದಲ್ಲಿ ವಿಧಿಯೇ ನಿಮ್ಮೊಂದಿಗೆ ಮಾತನಾಡುತ್ತಿದೆ. ಈ ಸಮಯ ನಿಮ್ಮ ಜೀವನದ ತಿರುವು. ತುಲಾರಾಶಿಯವರೇ, ನೀವು ಸದಾ ಸಮತೋಲನವನ್ನು ಹುಡುಕುವವರು. ನಿಮ್ಮ ಜೀವನದಲ್ಲಿ ಶಾಂತಿ ಇರಬೇಕು, ಸಂಬಂಧಗಳಲ್ಲಿ ಸಮನ್ವಯ ಇರಬೇಕು, ನಿಮ್ಮ ಮಾತು ಯಾರಿಗೂ ನೋವು ಕೊಡಬಾರದು ಎಂದು ಯೋಚಿಸುವವರು ನೀವು. ಆದರೆ ಈ ಗುಣವೇ ಕಳೆದ ಕೆಲವು ಕಾಲದಲ್ಲಿ ನಿಮ್ಮನ್ನು ಹೆಚ್ಚು ದಣಿಗೊಳಿಸಿತು. ಎಲ್ಲರಿಗೂ ತಕ್ಕಂತೆ ಬದುಕುವ ಪ್ರಯತ್ನದಲ್ಲಿ ನೀವು ನಿಮ್ಮನ್ನೇ ಮರೆತಿದ್ದೀರಿ. ನಿಮ್ಮ ಮನಸ್ಸಿನೊಳಗೆ ಅಸಮಾಧಾನ ಇದ್ದರೂ ಹೊರಗೆ ನಗುತ್ತಾ ಮುಂದುವರೆದಿದ್ದೀರಿ. ನೀವು ತಾಳ್ಮೆಯಿಂದ ಕಾಯುತ್ತಿದ್ದ ಅವಕಾಶಗಳು ವಿಳಂಬವಾದವು. ನೀವು ನಂಬಿದ ಸಂಬಂಧಗಳಲ್ಲಿ ಅಸಮತೋಲನ ಕಂಡುಬಂದಿತು. ನಿಮ್ಮ ನ್ಯಾಯಬುದ್ಧಿಗೆ ಸಿಕ್ಕ ಅನ್ಯಾಯಗಳು ನಿಮ್ಮನ್ನು ಮೌನವಾಗಿ ನೋಯಿಸಿವೆ. ಯಾಕೆ ನಾನು ಸದಾ ಸಮಾಧಾನಪಡಿಸಿಕೊಳ್ಳಬೇಕಾಗಿದೆ ಎಂಬ ಪ್ರಶ್ನೆ ನಿಮ್ಮ ಹೃದಯದಲ್ಲಿ ಹಲವಾರು ಬಾರಿ ಮೂಡಿದೆ. ಆದರೆ ಈ ಎಲ್ಲವೂ ಕಾರಣವಿಲ್ಲದೆ ನಡೆದಿಲ್ಲ. ಈ ಮಾತುಗಳು ಯಾದೃಚ್ಛಿಕವಲ್ಲ. ಜನವರಿ ತಿಂಗಳ ಆರಂಭ ಆತ್ಮಿಕವಾಗಿ ಅತ್ಯಂತ ಮಹತ್ವದ ಕಾಲ. ವರ್ಷದ ಮೊದಲ ದಿನಗಳಲ್ಲಿ ಕರ್ಮದ ಹಳೆಯ ಲೆಕ್ಕಗಳು ಮೇಲಕ್ಕೆ ಬರುತ್ತವೆ. ಸಂಕಷ್ಟಿ ಚತುರ್ಥಿಯ ದಿನ ಜನವರಿ 6, 2026 ನಿಮ್ಮ ಜೀವನದಲ್ಲಿ ಒಂದು ಸೂಕ್ಷ್ಮ ಆದರೆ ಆಳವಾದ ಬದಲಾವಣೆ ಆರಂಭವಾಗುತ್ತದೆ. ಇದು ಹೊರಗೆ ದೊಡ್ಡ ತಿರುವಿನಂತೆ ಕಾಣಿಸದಿರಬಹುದು, ಆದರೆ ನಿಮ್ಮೊಳಗಿನ ಸಮತೋಲನದ ತೂಕ ನಿಧಾನವಾಗಿ ಸರಿಯಾಗಲು ಆರಂಭವಾಗುತ್ತದೆ. ನೀವು ಎಲ್ಲರ ಮಾತಿಗೂ ಒಪ್ಪಿಕೊಳ್ಳಬೇಕೆಂಬ ಒತ್ತಡದಿಂದ ಹೊರಬರಲು ಆರಂಭಿಸುತ್ತೀರಿ. ನಿಮ್ಮ ಮನಸ್ಸು ಮೊದಲ ಬಾರಿ ನಿಮ್ಮ ಪರವಾಗಿ ಮಾತಾಡಲು ಶುರುಮಾಡುತ್ತದೆ. ಇದು ಗಣಪತಿಯ ಕೃಪೆಯಿಂದ ಆರಂಭವಾಗುವ ಅಡ್ಡಿ ನಿವಾರಣೆಯ ಪ್ರಕ್ರಿಯೆ. ಈ ಅವಧಿ ಕರ್ಮ ಶುದ್ಧೀಕರಣ ಮತ್ತು ಆತ್ಮಿಕ ಜಾಗೃತಿಯ ನಡುವಿನ ಅಪರೂಪದ ಸೇತುವೆ. ಶಿವತತ್ವ ಈ ಸಮಯದಲ್ಲಿ ಮೌನವಾಗಿ ಕಾರ್ಯನಿರ್ವಹಿಸುತ್ತದೆ. ಶಿವನು ಗದ್ದಲ ಮಾಡುವುದಿಲ್ಲ. ಅವನು ನಿಧಾನವಾಗಿ ಆದರೆ ನಿಖರವಾಗಿ ನಿಮ್ಮ ಜೀವನದ ಅಸಮತೋಲನವನ್ನು ಸರಿಪಡಿಸುತ್ತಾನೆ. ನೀವು ಹಿಂದೆ ಅನುಭವಿಸಿದ ವಿಳಂಬಗಳು, ನಿರ್ಧಾರ ತೆಗೆದುಕೊಳ್ಳಲಾಗದ ಸ್ಥಿತಿಗಳು, ಸಂಬಂಧಗಳಲ್ಲಿ ಕಂಡ ಗೊಂದಲಗಳು ಶನಿಯ ಪಾಠಗಳಾಗಿದ್ದವು. ಶನಿ ಎಂದರೆ ಶಿಕ್ಷೆಯಲ್ಲ, ನ್ಯಾಯ. ನಿಮ್ಮೊಳಗಿನ ನಿರ್ಣಯ ಶಕ್ತಿಯನ್ನು ಬಲಪಡಿಸಲು, ನಿಮ್ಮ ಆತ್ಮಸತ್ಯವನ್ನು ಗುರುತಿಸಲು, ನಿಮ್ಮನ್ನು ನೀವು ಗೌರವಿಸಲು ಕಲಿಸಲು ಈ ಪಾಠಗಳು ಅಗತ್ಯವಿತ್ತು.
ಗುರುವಿನ ಪ್ರಭಾವ ಈ ಅವಧಿಯಲ್ಲಿ ನಿಮ್ಮ ಜೀವನದಲ್ಲಿ ಸ್ಪಷ್ಟವಾಗಿ ಕಾಣಿಸಿಕೊಳ್ಳುತ್ತದೆ. ಗುರು ಎಂದರೆ ಮಾರ್ಗದರ್ಶನ ಮತ್ತು ವಿಸ್ತರಣೆ. ಜನವರಿ 6 ನಂತರ ನೀವು ಕೇಳುವ ಮಾತುಗಳು ನಿಮಗೆ ಆಳವಾಗಿ ತಟ್ಟುತ್ತವೆ. ಯಾರೋ ಹೇಳುವ ಒಂದು ಸಲಹೆ, ನೀವು ಓದುವ ಒಂದು ವಿಚಾರ ನಿಮ್ಮ ಮನಸ್ಸಿಗೆ ಸ್ಪಷ್ಟತೆ ನೀಡುತ್ತದೆ. ನೀವು ಹಿಂದೆ ತೀರ್ಮಾನಿಸಲಾಗದೆ ನಿಂತಿದ್ದ ವಿಷಯಗಳಲ್ಲಿ ದಾರಿ ಕಾಣಿಸಿಕೊಳ್ಳುತ್ತದೆ. ಇದು ಯಾದೃಚ್ಛಿಕವಲ್ಲ. ನಿಮ್ಮ ಆತ್ಮ ಮುಂದಿನ ಹಂತಕ್ಕೆ ಸಿದ್ಧವಾಗುತ್ತಿದೆ. ಫೆಬ್ರವರಿ ಸಮೀಪಿಸುತ್ತಂತೆ ಈ ಮಾರ್ಗದರ್ಶನ ಇನ್ನಷ್ಟು ದೃಢವಾಗುತ್ತದೆ. ರಾಹು ಮತ್ತು ಕೇತು ಈ ಅವಧಿಯಲ್ಲಿ ನಿಮ್ಮೊಳಗಿನ ಗುಪ್ತ ಭಯಗಳನ್ನು ಮೇಲಕ್ಕೆ ತರುತ್ತವೆ. ನೀವು ಒಂಟಿಯಾಗುವ ಭಯ, ತಪ್ಪು ತೀರ್ಮಾನ ಮಾಡುವ ಆತಂಕ, ಎಲ್ಲರಿಗೂ ಇಷ್ಟವಾಗಲೇಬೇಕು ಎಂಬ ಒಳಗಿನ ಒತ್ತಡ ಇವೆಲ್ಲವೂ ಹೊರಬರುತ್ತವೆ. ಇದು ಅಸ್ವಾಭಾವಿಕವಾಗಿ ಅನುಭವವಾಗಬಹುದು, ಆದರೆ ಇದು ಶುದ್ಧೀಕರಣ. ಈ ಅವಧಿಯಲ್ಲಿ ನಡೆಯುವ ಘಟನೆಗಳು ಯಾದೃಚ್ಛಿಕವಲ್ಲ ಎಂಬುದನ್ನು ಮತ್ತೆ ಮತ್ತೆ ನಿಮ್ಮ ಹೃದಯಕ್ಕೆ ನೆನಪಿಸಿಕೊಳ್ಳಿ. ಇದು ನಿಮ್ಮನ್ನು ದುರ್ಬಲಗೊಳಿಸಲು ಅಲ್ಲ, ನಿಮ್ಮನ್ನು ಸ್ವತಂತ್ರಗೊಳಿಸಲು. ಸೂರ್ಯ ನಿಮ್ಮ ಆತ್ಮ ಮತ್ತು ಆತ್ಮಗೌರವದ ಸಂಕೇತ. ಈ ಅವಧಿಯಲ್ಲಿ ನಿಮ್ಮ ಸ್ವಾಭಿಮಾನವನ್ನು ಮರುಪರಿಶೀಲಿಸುವ ಸಂದರ್ಭಗಳು ಬರುತ್ತವೆ. ನೀವು ನಿಮ್ಮ ಮೌಲ್ಯವನ್ನು ಇತರರ ಒಪ್ಪಿಗೆಯ ಮೇಲೆ ಇಟ್ಟಿದ್ದೀರಾ ಎಂಬ ಪ್ರಶ್ನೆ ಎದುರಾಗುತ್ತದೆ. ಆದರೆ ಇದೇ ಸಮಯದಲ್ಲಿ ನಿಮ್ಮೊಳಗಿನ ಆತ್ಮಬಲ ಜಾಗೃತಗೊಳ್ಳುತ್ತದೆ. ಕೆಲಸದ ಕ್ಷೇತ್ರದಲ್ಲಿ ನೀವು ಹಿಂದೆ ಅನುಭವಿಸಿದ ಅಸ್ಪಷ್ಟತೆ ನಿಧಾನವಾಗಿ ಕಡಿಮೆಯಾಗುತ್ತದೆ. ಜನವರಿ ಅಂತ್ಯದ ವೇಳೆಗೆ ನಿಮ್ಮ ನ್ಯಾಯಯುತ ನಿಲುವಿಗೆ ಗೌರವ ಸಿಗಲು ಆರಂಭವಾಗುತ್ತದೆ. ಫೆಬ್ರವರಿ ಆರಂಭದಿಂದ ನಿಮ್ಮ ನಿರ್ಧಾರಗಳು ಸ್ಪಷ್ಟವಾಗುತ್ತವೆ. ಚಂದ್ರನು ನಿಮ್ಮ ಮನಸ್ಸಿನ ಸಮತೋಲನದ ಪ್ರತೀಕ. ತುಲಾರಾಶಿಯವರ ಮನಸ್ಸು ಹೊರಗಿನ ಪರಿಸ್ಥಿತಿಗಳಿಂದ ಸುಲಭವಾಗಿ ಪ್ರಭಾವಿತವಾಗುತ್ತದೆ. ಈ ಅವಧಿಯಲ್ಲಿ ನಿಮ್ಮ ಭಾವನೆಗಳು ಕೆಲವೊಮ್ಮೆ ಅತಿಯಾದ ಚಿಂತೆಯ ರೂಪದಲ್ಲಿ, ಕೆಲವೊಮ್ಮೆ ಅಸ್ವಾಭಾವಿಕ ಶಾಂತಿಯ ರೂಪದಲ್ಲಿ ಕಾಣಿಸಬಹುದು. ಇದು ಸಹಜ. ಇದು ಮನಸ್ಸಿನ ಪುನರ್ ಸಮತೋಲನ. ನೀವು ಬಹಳ ದಿನಗಳಿಂದ ನಿಮ್ಮ ಭಾವನೆಗಳನ್ನು ಇತರರಿಗಾಗಿ ಸಮಾಧಾನಪಡಿಸುತ್ತಿದ್ದೀರಿ. ಈಗ ಅವುಗಳನ್ನು ನಿಮಗಿಗಾಗಿ ಕೇಳಿಕೊಳ್ಳುವ ಸಮಯ. ಮಹಾಶಿವರಾತ್ರಿ ಈ ಅವಧಿಯ ಅಂತ್ಯವಲ್ಲ, ಅದು ಮಹಾಪರಿವರ್ತನೆಯ ಶಿಖರ. ಫೆಬ್ರವರಿ 15, 2026 ಈ ದಿನ ನಿಮ್ಮ ಜೀವನದಲ್ಲಿ ಯಾವುದೋ ಒಂದು ಹಳೆಯ ಅಸಮಾಧಾನ ಸಂಪೂರ್ಣವಾಗಿ ಕರಗುತ್ತದೆ. ನಿಮ್ಮೊಳಗಿನ ಅಪರಾಧಬೋಧ, ನಿಮ್ಮನ್ನು ನೀವು ತಗ್ಗಿಸಿಕೊಳ್ಳುವ ಸ್ವಭಾವ, ನಿಮ್ಮ ತೂಕವನ್ನು ಇತರರ ಕೈಗೆ ಕೊಟ್ಟಿದ್ದ ಭಾವ ಎಲ್ಲವೂ ಶಿವನ ಕೃಪೆಯಿಂದ ಭಸ್ಮವಾಗಲು ಆರಂಭವಾಗುತ್ತವೆ. ಶಿವನು ಮೌನ ರಕ್ಷಕ. ಅವನು ನಿಮ್ಮ ಪರವಾಗಿ ಯಾರೊಂದಿಗೂ ವಾದ ಮಾಡುವುದಿಲ್ಲ, ಆದರೆ ನಿಮ್ಮೊಳಗೆ ಅಚಲ ಶಕ್ತಿಯನ್ನು ಜಾಗೃತಗೊಳಿಸುತ್ತಾನೆ. ಈ ದಿನದ ನಂತರ ನೀವು ನಿಮ್ಮ ತೂಕವನ್ನು ನಿಮ್ಮ ಕೈಯಲ್ಲೇ ಹಿಡಿಯಲು ಪ್ರಾರಂಭಿಸುತ್ತೀರಿ.
ಆರ್ಥಿಕವಾಗಿ ಈ ಅವಧಿ ನಿಮಗೆ ಜಾಗ್ರತೆಯ ಜೊತೆಗೆ ಸ್ಥಿರತೆಯ ಭರವಸೆ ನೀಡುತ್ತದೆ. ಜನವರಿ ಮೊದಲಾರ್ಧದಲ್ಲಿ ಹಣದ ವಿಷಯದಲ್ಲಿ ಕೆಲವು ಗೊಂದಲಗಳಿರಬಹುದು, ಆದರೆ ಇದು ನಿಮ್ಮನ್ನು ಸರಿಯಾದ ನಿರ್ವಹಣೆಗೆ ತರಲು. ಫೆಬ್ರವರಿ ಆರಂಭದಿಂದ ನಿಧಾನವಾಗಿ ಸ್ಥಿರತೆ ಕಾಣಿಸಿಕೊಳ್ಳುತ್ತದೆ. ನೀವು ಈ ಅವಧಿಯಲ್ಲಿ ತೆಗೆದುಕೊಳ್ಳುವ ಹಣಕಾಸಿನ ನಿರ್ಧಾರಗಳು ಮುಂದಿನ ವರ್ಷಗಳಿಗೆ ಭದ್ರತೆಯಾಗಿ ಪರಿಣಮಿಸುತ್ತವೆ. ಈ ಸಮಯ ನಿಮ್ಮ ಜೀವನದ ತಿರುವು ಎಂಬುದನ್ನು ಮರೆಯಬೇಡಿ. ಸಂಬಂಧಗಳ ವಿಷಯದಲ್ಲಿ ಸಮತೋಲನ ಪುನರ್ಸ್ಥಾಪನೆಯಾಗುವ ಕಾಲ ಇದು. ನೀವು ಸದಾ ಕೊಡುವವರಾಗಿದ್ದರೆ ಈಗ ಸ್ವೀಕರಿಸುವುದನ್ನು ಕಲಿಯುವ ಸಮಯ. ಕೆಲವು ಸಂಬಂಧಗಳಲ್ಲಿ ದೂರಗಳು ನಿರ್ಮಾಣವಾಗಬಹುದು, ಆದರೆ ಅವು ನಷ್ಟವಲ್ಲ, ಅವು ನಿಮ್ಮ ಆತ್ಮದ ರಕ್ಷಣೆಯ ಭಾಗ. ಶಿವನು ನಿಮ್ಮ ಜೀವನದಿಂದ ಅಸಮತೋಲನವನ್ನು ತೆಗೆಯುತ್ತಿದ್ದಾನೆ. ಫೆಬ್ರವರಿ ನಂತರ ನಿಮ್ಮ ಜೀವನಕ್ಕೆ ಬರುವವರು ನಿಮ್ಮನ್ನು ಸಮಾನವಾಗಿ ಗೌರವಿಸುವವರಾಗಿರುತ್ತಾರೆ. ಈ ಮಾತುಗಳನ್ನು ನಿರ್ಲಕ್ಷಿಸಬೇಡಿ. ಇವು ನಿಮ್ಮ ಭವಿಷ್ಯಕ್ಕೆ ದಿಕ್ಸೂಚಿ. ಈ ಅವಧಿಯಲ್ಲಿ ನೀವು ಮಾಡುವ ಪ್ರತಿಯೊಂದು ಆಯ್ಕೆಯೂ ನಿಮ್ಮ ಮುಂದಿನ ದಾರಿಯನ್ನು ರೂಪಿಸುತ್ತದೆ. ಬೆಳಗಿನ ಜಾವದಲ್ಲಿ ಶಿವನ ನಾಮಸ್ಮರಣೆ ಮಾಡಿ, ಒಂದು ದೀಪವನ್ನು ಹಚ್ಚಿ, ನಿಮ್ಮೊಳಗಿನ ಅಶಾಂತಿಯನ್ನು ಬೆಳಕಿಗೆ ಒಪ್ಪಿಸಿ. ಸೋಮವಾರಗಳಂದು ಸಾಧ್ಯವಾದರೆ ನೀರು ಅಥವಾ ಹಾಲಿನಿಂದ ಶಿವಲಿಂಗಕ್ಕೆ ಅಭಿಷೇಕ ಮಾಡಿ. ಇದು ಗ್ರಹಶಾಂತಿಯ ಜೊತೆಗೆ ಮನಸ್ಸಿನ ಸಮತೋಲನವನ್ನು ನೀಡುತ್ತದೆ. ಶಿವಮಂತ್ರವನ್ನು ಜಪಿಸುವಾಗ ಪದಗಳಿಗಿಂತ ನಿಮ್ಮ ಭಾವ ಮುಖ್ಯ. ನಿಮ್ಮ ಗೊಂದಲ, ನಿಮ್ಮ ಪ್ರಾರ್ಥನೆ, ನಿಮ್ಮ ಕೃತಜ್ಞತೆ ಎಲ್ಲವನ್ನೂ ಅವನ ಮುಂದೆ ಇಡಿ. ದಾನ ಎಂದರೆ ದೊಡ್ಡ ಮೊತ್ತವಲ್ಲ, ನಿಮ್ಮ ಸಾಮರ್ಥ್ಯಕ್ಕೆ ತಕ್ಕಂತೆ ಸಹಾಯ ಮಾಡುವ ಮನಸ್ಸು ಸಾಕು. ಇದು ಶನಿಯ ನ್ಯಾಯವನ್ನು ಸಂತೃಪ್ತಿಗೊಳಿಸುತ್ತದೆ. ಶಿಸ್ತು, ಸತ್ಯ ಮತ್ತು ಆತ್ಮಗೌರವ ಈ ಅವಧಿಯಲ್ಲಿ ನಿಮ್ಮ ಅತ್ಯಂತ ದೊಡ್ಡ ಶಕ್ತಿಗಳು. ತುಲಾರಾಶಿಯವರೇ, ನೀವು ಒಂಟಿಯಲ್ಲ. ನಿಮ್ಮ ಪ್ರತಿಯೊಂದು ಮೌನ ತೂಕವೂ ವಿಧಿ ಗಮನಿಸಿದೆ. ನಿಮ್ಮ ನೋವಿಗೂ ಕಾರಣವಿತ್ತು, ಅದು ನಿಮ್ಮನ್ನು ಇಲ್ಲಿಗೆ ತರುವುದಕ್ಕಾಗಿ. ಈ ಅವಧಿ ನಿಮ್ಮ ಜೀವನಕ್ಕಾಗಿ. ಶಿವ ನಿಮ್ಮ ದಾರಿಯನ್ನು ಬದಲಾಯಿಸುತ್ತಿದ್ದಾನೆ. ನೀವೀಗ ಸಂಪೂರ್ಣವಾಗಿ ಅರ್ಥಮಾಡಿಕೊಳ್ಳದಿದ್ದರೂ ನಂಬಿಕೆಯಿಡಿ. ಮಹಾಶಿವರಾತ್ರಿಯ ನಂತರ ನೀವು ಹಿಂದಕ್ಕೆ ತಿರುಗಿ ನೋಡಿದಾಗ ಈ ದಿನಗಳನ್ನು ಆಶೀರ್ವಾದ ಎಂದು ಕರೆಯುತ್ತೀರಿ. ಶಿವನ ಕೃಪೆ ನಿಮ್ಮ ಮೇಲೆ ಸದಾ ಇರಲಿ. ನಿಮ್ಮ ಮನಸ್ಸಿಗೆ ಶಾಂತಿ, ಹೃದಯಕ್ಕೆ ಧೈರ್ಯ, ಜೀವನಕ್ಕೆ ಸಮತೋಲನ ದೊರಕಲಿ. ನಿಮ್ಮ ಪ್ರತಿಯೊಂದು ಹೆಜ್ಜೆಯೂ ರಕ್ಷಿತವಾಗಿರಲಿ. ನಿಮ್ಮ ದಾರಿ ಸ್ಪಷ್ಟವಾಗಲಿ. ಹರ ಹರ ಮಹಾದೇವ. ಧನ್ಯವಾದಗಳು.